ನಮಸ್ಕಾರ, ನಮ್ಮ ಹೆಸರು ಮರಿಯಪ್ಪ ಅಂತ.
ಹೇಳ್ರಿ ಈಗ. ಸರ್, ಹೆಸರು ಹೇಳ್ರಿ ಈಗ.
ನಮ್ಮ ಹೆಸರು ಮರಿಯಪ್ಪ ಅಂತ.
ಯಾರು ಡೆತ್ ಆದವ್ರು? ಯಾರು, ಏನು, ಎಲ್ಲಿಗೆ ಹೋಗಿದ್ರು ಅವ್ರು?
ಡೆತ್ ಆದಾಕಿ ನಮ್ಮ ಸೊಸಿ ಮಧ್ಯಾಹ್ನಮ್ಮ ಶಂಕರಪ್ಪ ತಲ್ಲೂರ್ ಅಂತ. ಅದು ಎರಡು ಮಕ್ಕಳು ಇದ್ದಾವೆ. ಮಕ್ಕಳು ಆಪ್ರೇಷನ್ ಮಾಡಿಸ್ಬೇಕಂತ ಹಿರೇವಂಕಲಕುಂಟ ಆರೋಗ್ಯ ಇಲಾಖೆಗೆ ಬಂದಿದ್ದರು. ಬಂದ ಕಾರಣಕ್ಕೆ ಅಲ್ಲಿ ಏನಾಗಿದೆ ಅಂದರೆ, ಆಪ್ರೇಷನ್ ಮಾಡುವಾಗ ಡೆತ್ ಆಗಿದ್ದಾರೆ. ಮತ್ತು ಅವರು ಡಾಕ್ಟ್ರು ಏನಂತಾರೆ, ಇಲ್ಲ ನಮ್ಮ ಕಡೆಯಿಂದ ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಅವ್ರು ಏನಂದರೆ, ಎಲ್ಲ ಆಪ್ರೇಷನ್ ಮಾಡುವಾಗ ಅಡ್ವಾನ್ಸ್ ಆಗಿ ಬ್ಲಡ್ ಟೆಸ್ಟ್ ಮತ್ತು ಬಿ ಪಿ ಮತ್ತು ಶುಗರ್ ಎಲ್ಲ ಟೆಸ್ಟ್ ಮಾಡಿದ್ರು ಕೂಡ ಎಲ್ಲ ನಾರ್ಮಲ್ ಇದೆ. ನಾರ್ಮಲ್ ಇದ್ದರೂ ಕೂಡ ಅದು ಯಾಕೆ ಡೆತ್ ಆಯ್ತು ಅಂದರೆ, ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ಮತ್ತು ಡಾಕ್ಟ್ರ್ ನಿರ್ಲಕ್ಷ್ಯದಿಂದ ಆ ಹುಡುಗಿ ಮರಣ ಹೊಂದಿದ್ದಾಳೆ.
ಏನು ಅನಸ್ಯ ಕೊಟ್ಟಿಲ್ಲ ಅಂತಂದ್ರಲ್ಲ, ಏನದು?
ಕೊಟ್ಟಿದ್ದಾರೆ ಸರ್.
ಅನಸ್ಯನು ಕೊಟ್ಟಿದ್ದಾರೆ, ಆದ್ರೆ ಅವರು ಏನು ಐಡಿಯೋಸ್ ಕೊಟ್ಟಿದ್ದಾರಾ ಏನೋ ಎಲ್ಲಿ ಬೇರೆ ಕಡೆ ಕೊಟ್ಟಿದ್ದಾರ ಗೊತ್ತಿಲ್ಲ.
ಹ್ಞೂ
ಅದು ನಮಗೆ ಒಳಗೆ ಆಪ್ರೇಷನ್ ಥಿಯೇಟ್ರ್ ಒಳಗೆ ನಮಗೆ ಗೊತ್ತಾಗಲ್ಲ. ಅದನ್ನು ಕೊಟ್ಟಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದು ಅನಸ್ಯನ ಸರಿಯಾಗಿ ಕೊಟ್ಟಿಲ್ಲ ಅಂತ ಅಲ್ಲಿ ಸಿಬ್ಬಂದಿ ಮತ್ತು ಡಾಕ್ಟ್ರು ನಿರ್ಲಕ್ಷ್ಯ, ಅವರು ನಿರ್ಲಕ್ಷ್ಯ ಇದೆ. ಇದಕ್ಕೆ ಕಾರಣಗಳ ಡಾಕ್ಟ್ರು ಮತ್ತು ಸಿಬ್ಬಂದಿ ಮತ್ತು ಆರೋಗ್ಯ ಸಚಿವರು ಇದ್ರ ಬಗ್ಗೆ ಸರಿಯಾಗಿ ಕ್ರಮ ಕೈಗೊಳ್ಳಬೇಕು.
ಈಗ ಡಾಕ್ಟರ್ ನಿಮ್ಮ ಜೊತೆ ಮಾತಾಡಿದ್ರು, ಏನು ಹೇಳಿದ್ರು?
ಹೌದು, ಅವರೆಲ್ಲ ಹೇಳ್ತಿದಾರೆ ತಮ್ಮ ಪ್ರೊಸೆಸ್ ಪ್ರಕಾರ ನೋಡೋಣ, ಪೋಸ್ಟ್ ಮಾರ್ಟಮ್ ಪೋಸ್ಟ್ ಮಾರ್ಟಮ್ ಮಾಡೋಣ, ಮಾಡಿಂದ ಅದು ಏನು ಬರ್ತಂತ ನೋಡೋಣ ಹೇಳೋಣ ಅಂತ ಹೇಳ್ತಾ ಇದ್ದಾರೆ
ತಮ್ಮ ಸಿಬ್ಬಂದಿಗಳು ಬಿಟ್ಕೊಡಲ್ಲ.
ಸೊ ಏನಾಗ್ಬೇಕಂತೀರಿ ಸರ್ ನೀವೀಗ?
ಅವರು. ಈ ಅವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.
ಏನಾಗ್ಬೇಕೀಗ?
ಆ ಮ ಆ ಎರಡು ಮಕ್ಕಳಿಗೆ ಪರಿಹಾರ ಸಿಗಬೇಕು. ಇರೋ ಎರಡು ಸಣ್ಣ ಮಕ್ಕಳಿದ್ದಾವೆ, ಈಗ ತಾಯಿನೂ ಹೋಗಿದ್ದಾಳೆ, ನೋಡ್ಕೊಳ್ಳೋರು ಯಾರು?
ನಾಲ್ಕರಿಂದ ನಾಲ್ಕನೇ ತಿಂಗಳು.
ಸರಿ ಅಣ್ಣ, ಸರಿ ಅಣ್ಣ.